ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada, ನಾನು ಭಾಸ್ಕರ್ ತೋಟಗೆರೆ.
ಎಲ್ಲ ನಮ್ಮ ಪ್ರೀತಿಯ ಸೆಲೆಬ್ರಿಟೀಸ್ಗಳಿಗೆ ನಮಸ್ಕಾರ.
ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಆಡಿದಂಥ ಅದೊಂದೇ ಒಂದು ಮಾತು ಕನ್ನಡ ಇಂಡಸ್ಟ್ರಿ, ಕನ್ನಡ ಏನು ಚಿತ್ರೋದ್ಯಮದವರನ್ನ ಮತ್ತು ರಾಜಕೀಯದ ಧುರೀಣರನ್ನ ಅಂತ ಹೇಳ್ಬೋದು, ಅಥವಾ ರಾಜಕೀಯ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಬದ್ಧ ವೈರಿಗಳನ್ನು ಕೆರಳಿಸಿರುವಂಥದ್ದು. ಸೊ ಅದರ ಪರವಾಗಿ ಯಾರು ಬ್ಯಾಟ್ ಮೀ ಬೀಸಿದ್ರು ಅಂದರೆ ಮಂಡ್ಯದ ಶಾಸಕರಾದಂಥ ಕಾಂಗ್ರೆಸ್ನ ಶಾಸಕರಾದಂಥ ಗಾಣಿಗ ರವಿ ಅವರು ಒಬ್ಬರು ಇದೀಗ ಡಿ ಕೆ ಶಿವಕುಮಾರ್ ಅವರು ಆ ನೆಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಎನ್ನುವಂಥ ಆ ಒಂದು ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡಿರುವಂಥದ್ದು. ಇದನ್ನು ಪಕ್ಕಕ್ಕಿಟ್ಟು ಮಾತನಾಡೋದಾದರೆ ಇದೀಗ ಯಾರ ನೆಟ್ಟು ಬೋಲ್ಟನ್ನು ಯಾರು ಟೈಟ್ ಮಾಡಿದರು, ಯಾರು ಟೈಟ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಎನ್ನುವಂಥ ಚರ್ಚೆಗಳು ಕೂಡ ಬಹಳ ಜೋರಾಗಿ ಕಾವೇರ್ತಾ ಇರುವಂಥ ಒತ್ತಲ್ಲೇ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ಬ್ಲಾಸ್ಟ್ ಆಗ್ತಾ ಇರೋದು ಏನು ಅಂದರೆ ದಾಸನ ಫ್ಯಾನ್ಸ್ಗಳು ಅತ್ತಿಗೆ ವಾಯ್ಸ್ ಅತ್ತಿಗೆ ವಾಯ್ಸ್ ಅಂತೇಳಿ ಏನು ದರ್ಶನ್ ವಿಜಯಲಕ್ಷ್ಮಿ ಅವರ ಪರವಾಗಿ ಏನು ದರ್ಶನ್ ಅವರ ಫ್ಯಾನ್ಸ್ಗಳು ಸಖತ್ತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಹಬ್ಬದ ರೀತಿ ಆಚರಣೆ ಮಾಡ್ತಾ ಇರುವಂಥದ್ದು. ಯಾಕಂದರೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಪ್ರೀತಿಯ ಸೆಲೆಬ್ರಿಟೀಸ್ಗಳಿಗೆ ನಮಸ್ಕಾರ ಅಂತೇಳಿ ಒಂದೇ ಒಂದು ಮಾತನ್ನು ಹೇಳ್ತಾರೆ. ಅದೊಂದು ಮಾತಿಗೆ ಅಲ್ಲಿದ್ದಂಥ ಫ್ಯಾನ್ಸ್ಗಳು, ದರ್ಶನ್ ಅವರ ಫ್ಯಾನ್ಸ್ಗಳು ಏನು ಒಂದು ರೀತಿ ಜೈಕಾರ ಹಬ್ಬದ ರೀತಿಯಲ್ಲಿ ಒಂದು ರೀತಿ ವಾಯ್ಸನ್ನು ರೈಸ್ ಮಾಡಿರುವಂಥದ್ದು. ಅಷ್ಟೇ ಅಲ್ಲದೆ ಆ ಪ್ರೋಗ್ರಾಮ್ ಅಲ್ಲದೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅತ್ತಿಗೆ ವಾಯ್ಸ್ ಅತ್ತಿಗೆ ವಾಯ್ಸ್ ಅಂತೇಳಿ ಬ್ಲಾಸ್ಟ್ ಆಗೋ ರೀತಿಯಲ್ಲಿ ಕಮೆಂಟ್ಗಳನ್ನ ಮಾಡ್ತಾ ಇರುವಂಥದ್ದು, ರೆಸ್ಪಾಂಡ್ ಮಾಡ್ತಾ ಇರುವಂಥದ್ದು. ನಿಜಕ್ಕೂ ಎಲ್ಲ ಒಂದು ಕಡೆ ಇದೀಗ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರಿಗೆ ನೆಟ್ಟು ಬೋಲ್ಟನ್ನು ಟೈಟ್ ಮಾಡಿದ್ದಾರೆ ಎನ್ನುವಂತಹ ಮಾತುಗಳು ಬಲವಾಗ ಮಾತಲ್ಲ ಇದು, ನಿಜಕ್ಕೂ ಇದು ಚಾಲ್ತಿಯಲ್ಲಿದೆ. ಆಲ್ರೆಡಿ ಆ ಒಂದು ಕಾರ್ಯದಲ್ಲಿ ಒಂದು ಒಂದು ಹತ್ತು ಹೆಜ್ಜೆ ಮುಂದೆ ಹೋಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರಿಗಿಂತಲೂ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ನನಗೆ ಗೊತ್ತಿದೆ ಯಾವ ಟೈಮಲ್ಲಿ ಯಾವ ಅಂದರೆ ಚಿತ್ರೋದ್ಯಮದವರನ್ನು ಯಾವ ಯಾರಿಗೆ ಎಲ್ಲಿ ಟೈಟ್ ಮಾಡಬೇಕು ನೆಟ್ಟು ಬೋಲ್ಟು ಗೊತ್ತಿದೆ ಅಂತ ಸೊ ಹೇಳಿದ್ರು. ಆ ಆ ಸಂದರ್ಭದಲ್ಲೂ ಆ ಅವರು ಹೇಳಿದ ಹೇಳಿರುವಂಥ ಆ ಒಂದು ಮಾತಿಗೂ ಇಲ್ಲ ಆಗ್ತಾ ಇರುವಂಥ ಒಂದು ಬೆಳವಣಿಗೆಗೂ ಒಂದು ರೀತಿ ಸಿಂಕ್ ಆದಂತಿದೆ. ಯಾಕಂದರೆ ಇದೀಗ ದರ್ಶನ್ ಅವರ ಸುತ್ತ ಇದ್ದಂಥ ಆ ಒಂದು ಪಟಾಲಂ ಏನಿದೆಯಲ್ಲ, ದಾಸನ ಸುತ್ತ ಇದ್ದಂಥ ಪಟಾಲಂ ಆಗಿರ್ಬೋದು, ಅಂದರೆ ಅವರ ತೋಟದ ಕೆಲ ತೋಟದ ಅಂದರೆ ಆ ಡ್ರೈ ಕಾರ್ ಡ್ರೈವರ್ಸ್ ಆಗಿರ್ಬೋದು, ಅಥವಾ ತೋಟದಲ್ಲಿ ಕೆಲಸಗಾರರಾಗಿರ್ಬೋದು, ಮನೆ ಕೆಲಸಗಾರ ಆಗಿರ್ಬೋದು. ಸೊ ಈ ರೀತಿ ದರ್ಶನ್ ಅವರ ಸುತ್ತ ಇದ್ದಂಥ ಹಳೆ ಟೀಮನ್ನು ಒಬ್ಬೊಬ್ಬರನ್ನೇ ಅಲ್ಲಿ ನೆಟ್ಟು ಬೋಲ್ಟನ್ನು ಒಬ್ಬೊಬ್ಬರನ್ನೇ ಅಲ್ಲಿಂದ ಕಳಿಸುವ ಮೂಲಕ ವಿಜಯಲಕ್ಷ್ಮಿ ಅವರು ಅಲ್ಲಿ ಕೆಲಸದಿಂದ ಅವರನ್ನು ತೆಗೆದು ಹಾಕುವ ಮೂಲಕ ದರ್ಶನ್ ಅವರ ನೆಟ್ಟು ಬೋಲ್ಟನ್ನು ಇದೀಗ ಟೈಟ್ ಮಾಡ್ತಿದ್ದಾರೆ ಎನ್ನುವಂಥ ಮಾತುಗಳು ಭಾಳ ಬಲ ಬಲವಾಗಿ ಕೇಳಿಬರ್ತಾ ಇರುವಂಥದ್ದು. ಆರ್ ಆರ್ ನಗರದಲ್ಲಾಗಿರ್ಬೋದು, ಅಥವಾ ಏನು ಅವರ ದರ್ಶನ್ ಅವರ ಫಾರ್ಮ್ ಹೌಸಲ್ಲಿರುವಂಥ ಕೆಲಸಗಾರರಾಗಿರ್ಬೋದು, ಅವರ ಕಾರ್ ಡ್ರೈವರ್ ಆಗಿರ್ಬೋದು, ಅಥವಾ ಆ ಹಸುಗಳನ್ನಾಗಿರ್ಬೋದು, ಅಲ್ಲಿದ್ದಂಥ ಪ್ರಾಣಿಗಳನ್ನ ನೋಡ್ಕೊಳ್ತಾ ಇದ್ರಲ್ಲ, ಆ ಪ್ರಾಣಿಗಳ ಪಾಲನೆ ಮಾಡ್ತಾಯಿದ್ರಲ್ಲ ಅವರಾಗಿರ್ಬೋದು, ಪ್ರ ಮನೆ ಕೆಲಸದವರು ಪ್ರತಿಯೊಬ್ಬರನ್ನು ಕೂಡ ಆರ್ ಆರ್ ನಗರ್ ಮತ್ತು ಫಾರ್ಮ್ ಹೌಸ್ನಲ್ಲಿದ್ದಂಥ ಎಲ್ಲರನ್ನು ಕೂಡ ಇದೀಗ ವಿಜಯಲಕ್ಷ್ಮಿಯವರು ಒಬ್ಬೊಬ್ಬರನ್ನೇ ಚೇಂಜ್ ಮಾಡ್ತಾ ಇರುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಆ ಮೂಲಕ ಡಿ ಕೆ ಶಿವಕುಮಾರ್ ಅವರು ಟೈಟ್ ಮಾಡೋದಾಗಿರಲಿ, ಇಲ್ಲಿ ದಾಸನ ನೆಟ್ಟು ಬೋಲ್ಟನ್ನು ವಿಜಯಲಕ್ಷ್ಮಿ ಪತ್ನಿ ವಿಜಯಲಕ್ಷ್ಮಿ ಅವರೇ ಟೈಟ್ ಮಾಡಿದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರು ಈ ಹಿಂದೆ ಎಲ್ಲೂ ಕೂಡ ಅಷ್ಟಾಗಿ ಈ ಏನು ಈ ಜನರಲ್ ಅಂದರೆ ಅಭಿಮಾನಿಗಳ ನಡುವೆ ಹೋಗೋದಾಗಲಿ ಅಥವಾ ಸಭೆ ಸಮಾರಂಭಗಳನ್ನು ಅಟೆಂಡ್ ಮಾಡೋದಾಗಲಿ ಮಾಡ್ತಾ ಇರಲಿಲ್ಲ. ಬಟ್ ಇಲ್ಲಿ ಒಂದು ಹೊಸ ಬೆಳವಣಿಗೆ, ದರ್ಶನ್ ಅವರನ್ನು ನೆಟ್ಟು ಬೋಲ್ಟ್ ಟೈಟ್ ಮಾಡೋದಕ್ಕಂತಲೇ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಬೇಬಿ ಬೆಟ್ಟ, ಮಂಡ್ಯ ಜಿಲ್ಲೆಯ ಬೇಬಿ ಬೆಟ್ಟದಲ್ಲಿ ನಡೆ ನಡೆದಿರುವಂಥ ದನಗಳ ಜಾತ್ರೆ ಮತ್ತು ಉಚಿತ ಸಾಮೂಹಿಕ ವಿವಾಹ ಈ ಒಂದು ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗ್ತಾರೆ. ಆ ಕಾರ್ಯಕ್ರಮದಲ್ಲಿ ಏನಿಲ್ಲ, ಒಂದೇ ಒಂದು ಪದ ಬಳಸ್ತಾ ಬಳಸ್ತಾರೆ, ಪ್ರೀತಿಯ ಸೆಲೆಬ್ರಿಟೀಸ್ಗಳಿಗೆ ನಮಸ್ಕಾರ ಅಂತೇಳಿ. ಅಲ್ಲಿ ದರ್ಶನ್ ಅಭಿ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಅದನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಇನ್ನು ದರ್ಶನ್ ಅವರನ್ನು ಒಂದು ಹದ್ದುಬಸ್ತಿನಲ್ಲಿ ಇಡೋದಕ್ಕೆ ಅಂತ ಹೇಳ್ತೀರಾ, ಅಥವಾ ದರ್ಶನ್ ಅವರನ್ನು ಕೋ ಕಂಪ್ಲೀಟ್ ಕಂಟ್ರೋಲ್ ತೊಗೊಳ್ಳೋದಕ್ಕೆ, ಅಥವಾ ದರ್ಶನ್ ಅವರ ಒಂದು ಹೋಗ್ತಾ ಇದ್ದಂಥ ಆ ಸ್ಪೀಡ್ಗೆಲ್ಲ ಒಂದು ರೀತಿ ಬ್ರೇಕ್ ಹಾಕೋದಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇದೆಲ್ಲ ಒಂದು ರೀತಿ ಒಳ್ಳೆ ಬೆಳವಣಿಗೆ ಕೂಡ. ಇದನ್ನು ದರ್ಶನ್ ಅವರ ಅಭಿಮಾನಿಗಳು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ಯಾಕಂದರೆ ದರ್ಶನ್ ಅವರು ಹೋಗ್ತಾ ಇದ್ದಂಥ ವೇನೇ ಹಂಗಿತ್ತು. ಅದೆಲ್ಲದಕ್ಕೂ ಕೂಡ ಈಗ ನೆಟ್ಟು ಬೋಲ್ಟ್ ಟೈಟ್ ಮಾಡುವ ನಿಟ್ಟಿನಲ್ಲಿ ಇದೀಗ ದಿನಕರ್ ಅವರು ಕೂಡ ಆ ದರ್ಶನ್ ಅವರು ಯಾವುದೇ ಸಿನಿಮಾ ಆಗಿರ್ಬೋದು, ಸಿನಿಮಾಗೆ ಸಂಬಂಧಪಟ್ಟಾಗೆ ದಿನಕರ್ ಅವರೇ ಎಲ್ಲವನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಒಂದಷ್ಟು ವಿಚಾರಗಳನ್ನು ಕೂಡ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಮನೆಗೆ ಸಂಬಂಧಪಟ್ಟಾಗೆ, ಜೊತೆಯಲ್ಲಿ ಅವರ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಾಗೆ ದರ್ಶನ್ ಅವರನ್ನು ಎಲ್ಲವನ್ನು ಕೂಡ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತಲೇ ಇದೀಗ ಕೇಳಿ ಬರ್ತಾ ಇರುವಂಥ ಬೆಳವಣಿಗೆ. ಎಲ್ರಿಗೂ ಕೂಡ ದರ್ಶನ್ ಅವರ ಅಭಿಮಾನಿಗಳಿಗೆ ಫುಲ್ ಖುಷಿಯಾಗಿದೆ. ದಾಸನ ನೆಟ್ಟು ಬೋಲ್ಟನ್ನು ಅತ್ತಿಗೆ ಟೈಟ್ ಮಾಡಿದರು ಎನ್ನುವಂಥ ಈ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ತುಂಬ ಖುಷಿ ಪಟ್ಟಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಂತ ಹೇಳಿದ್ರೆ ಬ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇಂತಹದೇ ಲೇಟೆಸ್ಟ್ ಅಪ್ಡೇಟ್ಸ್ಗಳು ಸುದ್ದಿಗಳಿಗಾಗಿ ನೋಡ್ತಾ ಇರಿ news twelve Kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.